ನಮ್ಮ ಮಿಡ್ಲ್ ಕ್ಲಾಸ್ ಹುಡುಗರ ಜೀವನ ಹೆಂಗಾಗ್ಬಿಟ್ಟಿರ್ತೈತಪ್ಪ ಅಂದ್ರೆ, ಬರೋ ಸ್ಯಾಲ್ರಿಗಿಂತ ಕಮಿಟ್ಮೆಂಟ್ಗಳೇ ಜಾಸ್ತಿ ಆಗಿರ್ತೈತೆ. ಸ್ಯಾಲ್ರಿ ಬಂತಪ್ಪ, ನಾನು ಹೆಂಗೋ ದುಡ್ದಿದ್ದೀನಿ, ಏನೋ ಒಂದು ತಗೊಳ್ಳೋಣ, ಒಂದು ಬಟ್ಟೆನೋ ಏನೋ ಒಂದು ತಗೊಳ್ಳೋಣ ಅನ್ಕೊಂಡಿರ್ತಾರೆ.
ಕೈ ಹಿಡಿದು ನಡೆಸೋ, ಬೆಂತಟ್ಟಿ ಬೆಳೆಸೋ, ನಮಗಾಗಿ ಶ್ರಮಿಸೋ, ಆ ದುಡಿಮೆ ಜೀವನ ಹೆಸರೊಂದಿಗೆ ಇರುವ ಬಾಳಿಗರ್ಥ ಕೊಡುವ, ನೋವಿನಲ್ಲೂ ನಗುವ
ಬಟ್ ಆಗಲ್ಲ. ಯಾಕಪ್ಪ ಅಂದ್ರೆ ಆ ಕಮಿಟ್ಮೆಂಟ್ಗಳ ಆ ರೇಂಜಲ್ಲಿ ಇರ್ತೈತೆ. ಎಲ್ರಿಗೂ ಅಷ್ಟೇ, ಹುಡುಗರ ಲೈಫಲ್ಲಿ ಆಗಿರ್ಬೋದು, ಹುಡುಗಿರ್ ಲೈಫಲ್ಲಿ ಆಗಿರ್ಬೋದು, ಮೊದಲನೇ ಪ್ರೀತಿ ಅಮ್ಮನಿಂದ ಸಿಕ್ಕಿದ್ರೆ, ಅಂದ್ರೆ ಆ ಪ್ರೀತಿ ಅನ್ನೋ ಪದ ಅಮ್ಮನಿಂದ ನಮ್ಗೆ ಪರಿಚಯ ಆದ್ರೆ, ಅಪ್ಪನಿಂದ ನಮ್ಗೆ ಜವಾಬ್ದಾರಿ ಅನ್ನೋ ಪದ ಪರಿಚಯ ಆಗತ್ತೆ. ಸೊ ಎಷ್ಟೋ ಜನರಿಗೆ ಅಪ್ಪನೇ ಇರಲ್ಲ, ಇನ್ನೆಷ್ಟೋ ಜನರಿಗೆ ಅಪ್ಪನ ಪ್ರೀತಿನೇ ಸಿಕ್ಕಿರಲ್ಲ. ಸೊ ಅಪ್ಪ ಮನೆ ಪರಿಸ್ಥಿತಿನ ನೋಡ್ಕೊಂಡು ನಮ್ಮನ್ನೆಲ್ಲ ಸಾಕೊಂಡು ಅವ್ರ ಜೀವನನೇ ನಮಗೋಸ್ಕರ ಮುಡುಪಾಗಿಟ್ಟಿರ್ತಾರೆ.
ಆ ತಂದೆ ಪಯಣ ಬೇಕು ನಿನ್ನ ಅಪ್ಪುಗೆ, ಒಂದೇ ಒಂದು ಅಪ್ಪುಗೆ, ಅಪ್ಪ ನನ್ನ ಪಾಲಿಗೆ.
ಎಲ್ಲೋ ಒಂದ್ ಕಡೆ ದುಡಿತಾರೆ, ಯಾವಾಗ ಮಲಗ್ತಾರೋ, ಯಾವಾಗ ಹೇಳ್ತಾರೋ, ಏನೇನ್ ಕಮಿಟ್ಮೆಂಟ್ ಇಟ್ಕೊಂತಾರೋ, ಎಲ್ಲಿ ಸಾಲ ಮಾಡ್ತಾರೋ, ನಮ್ಮನ್ನ ಓದಿಸ್ಬೇಕು ಅಂತ ಹೇಳ್ಬಿಟ್ಟು ಲಕ್ಷ ಲಕ್ಷ ಖರ್ಚು ಮಾಡ್ತಾರೆ. ನನ್ನ ಮಗನೂ ಎಲ್ಲರ ಥರ ಸ್ಟ್ಯಾಂಡರ್ಡ್ ಆಗಿರ್ಬೇಕು ಅಂತೇಳಿ ಆ ಲಕ್ಷ ಲಕ್ಷ ಎಲ್ಲಿಂದ ಬಂತು ಅವತ್ತಿಂದ ಪಾಪ ಅವ್ರೇನು ಕೂಡಿಕ್ಕಿರಲ್ಲ. ನಮ್ಮನ್ನ ಬೆಳೆಸ್ತಾರಲ್ಲ, ಅದ್ರ ಜೊತೆಗೇನೆ ಆ ಜವಾಬ್ದಾರಿ ಅನ್ನೋದನ್ನ ನಮ್ಮಲ್ಲಿ ಬೆಳೆಸ್ಬಿಟ್ಟು ಕಳಿಸ್ಬಿಟ್ಟಿರ್ತಾರೆ.
ಸರಿ ತಪ್ಪು ತಿಳಿಸೋ, ಸಂಸ್ಕಾರ ಕಲಿಸೋ, ಸಂಸಾರ ಓದಿಸೋ, ದಿನಚರಿಯೇ ಜೀವನ ನೆನೆದಾಗ ಸಿಗುವ, ತಳವಾಗಿ ಬರುವ, ನೆರಳಾಗಿ ತನುಮನವ
ಸೊ ಹಂಗಾಗಿ ನಾವ್ ಇವಾಗ ದುಡಿದೆ ಬೇರೆ ದಾರಿನೇ ಇರಲ್ಲ. ನಾವು ಮನೆ ಪರಿಸ್ಥಿತಿನೆಲ್ಲ ನೀಟಾಗಿ ನೋಡ್ಕೊಂಡ್ ಬೆಳ್ದಿರ್ತೀವಲ್ಲ, ಸೊ ನಮಗ್ ಶೋಕಿ ಮಾಡಕ್ ಬರಲ್ಲ. ಸೊ ರೀಸೆಂಟಾಗಿ ನಮ್ಮ ಅಪ್ಪಂಗೆ ಆಪ್ರೇಷನ್ ಆಗಿತ್ತು. ಸೊ ಆ ಟೈಮಲ್ಲಿ ICU ಇದ್ದಾಗ ನಮ್ಮ ಅಪ್ಪಂಗೆ ನಾನು ಊಟ ಮಾಡಿಸಿದ್ದೀನಿ. ಎಷ್ಟೋ ಜನ ಅವ್ರ ಅಪ್ಪನ ಕೈ ತುತ್ತು ತಿಂದಿರಲ್ಲ, ಇನ್ನೆಷ್ಟೋ ಜನಕ್ಕೆ ಅವ್ರ ಅಪ್ಪನ ಕೈ ತುತ್ತು ತಿನ್ಸೋ ಅವಕಾಶನೇ ಸಿಗಲ್ಲ. ನಂಗೆ ಸಿಕ್ಕೈತೆ ಅಂದರೆ I am proud of that. ನಂಗೆ 22 ವರ್ಷ ಇವತ್ತು, ನಂಗೆ ಇನ್ನೋವರೆಗೂ ಒಂದೇ ಒಂದ್ಸಲ ನಮ್ಮಪ್ಪ ಬೈದು ಇಲ್ಲ, ಹೊಡಿಯೋದ್ ಬಿಡ್ರಿ ಪಾಪ ಬೈದೇ ಇಲ್ಲ ನಮ್ಮಪ್ಪ.
ಅರ್ಪಿಸುವ ಪಯಣ ಬೇಕು ನಿನ್ನ ಅಪ್ಪುಗೆ, ಒಂದೇ ಒಂದು ಅಪ್ಪುಗೆ, ಅಪ್ಪ ನನ್ನ ಪಾಲಿಗೆ.
ಅವ್ರಿಗೆ ಎಷ್ಟೇ ಕಷ್ಟ ಇದ್ರೂ ನಮ್ಗೇನು ಕೊರತೆ ಇಲ್ದಂಗೆ ಬೆಳೆಸಿರ್ತಾರಲ್ಲ. ಸೊ ನಮ್ಮ ಅಪ್ಪಂಗೆ ಒಂದು ದೊಡ್ಡ ಹ್ಯಾಟ್ಸ್ ಆಫ್.